ಬಿಗ್ ಬಾಸ್ ಕನ್ನಡ ಸೀಸನ್ 12 ಸೆಪ್ಟೆಂಬರ್ 28ರಿಂದ ಪ್ರಾರಂಭ. ಯಾರು ದೊಡ್ಮನೆ ಪ್ರವೇಶ? ಕಿಚ್ಚ ಸುದೀಪ್ ನಿರೂಪಣೆಯ ಬಿಗ್ ಬಾಸ್ ಕನ್ನಡ ಸೀಸನ್ 12 ಸೆಪ್ಟೆಂಬರ್ 28ರಿಂದ ಪ್ರಾರಂಭವಾಗ್ತಿದೆ. ಕನ್ನಡ ಟಿವಿಯ ಅತಿದೊಡ್ಡ ರಿಯಾಲಿಟಿ ಶೋ ಅಂತ ಕರೆಯಲ್ಪಡುವಂತಹ ಬಿಗ್ ಬಾಸ್ ಮನೆಗೆ ಈ ಬಾರಿ ಯಾರು ಪ್ರವೇಶಿಸಬಹುದು ಅನ್ನುವಂತಹ ಕುತೂಹಲ ಪ್ರೇಕ್ಷಕರಲ್ಲಿ ಹೆಚ್ಚಾಗಿದೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ತಮ್ಮ ನಿರೀಕ್ಷೆಯನ್ನ ಹಂಚಿಕೊಳ್ತಿದ್ದು, ಹಲವು ಹೆಸರುಗಳು ಚರ್ಚೆಯಲ್ಲಿವೆ. ಚರ್ಚೆಯಲ್ಲಿರುವ ಹೆಸರುಗಳು: ಕಿಪ್ಪಿ ಕೀರ್ತಿ, ರೀಲ್ಸ್ ಮೂಲಕ ವೈರಲ್, ತಮ್ಮ ಕಮೆಂಟ್ಗಳಿಂದ ಟ್ರೋಲ್ಗೂ ಗುರಿಯಾಗಿರುವ ಹೆಸರು. ಜ್ಯೋತಿ ರೈ, ಧಾರಾವಾಹಿ ಹಾಗೂ ಸಿನಿಮಾ ನಟಿ, ಈಗ ಫಿಟ್ನೆಸ್ ಮಾದಕ ಫೋಟೋಗಳ ಮೂಲಕ ಟ್ರೆಂಡ್ ಆಗಿದ್ದಾರೆ. ಸೋನು ಶ್ರೀನಿವಾಸ್ ಗೌಡ, ಬಿಗ್ ಬಾಸ್ OTT ಮೂಲಕ ಜನಪ್ರಿಯತೆ ಪಡೆದವರು, ಈಗ ಯೂಟ್ಯೂಬ್ ಕ್ರಿಯೇಟರ್ ಆಗಿದ್ದಾರೆ. ಡಾಕ್ಟರ್ ಬ್ರೋ, ದೇಶ ವಿದೇಶ ಸುತ್ತುವ ಟ್ರಾವೆಲ್ ಕ್ರಿಯೇಟರ್, ದೊಡ್ಡ ಅಭಿಮಾನ ಬಳಗವನ್ನ ಹೊಂದಿದ್ದಾರೆ. ಸ್ಯಾಮ್ ಸಮೀರ್, ಬರುವುದಿಲ್ಲ ಅಂದಿದ್ರು ವೀಕ್ಷಕರಿಂದ ಬೇಡಿಕೆಯಲ್ಲಿರುವ ಇನ್ಫ್ಲೂಯೆನ್ಸರ್. ರಮೋಲಾ, ರಿಯಾಲಿಟಿ ಶೋ ಫೇಮ್ ನಟಿ. ಭೂಮಿಕಾ ದೇಶಪಾಂಡೆ, ನಟಿ, ಫಿಟ್ನೆಸ್ ಕೋಚ್ ಹಾಗೂ ಮಾಡೆಲ್. ಸಮೀರ್ ಎಂಡಿ, ಧರ್ಮಸ್ಥಳ ಸೌಜನ್ಯ ಪ್ರಕರಣದಲ್ಲಿ ಹೆಸರು ಮಾಡಿದವರು. ದಿವ್ಯಾ ಗೌಡ, ಇಂದಿನ ಸೀಸನ್ನಲ್ಲಿದ್ದು ಸದ್ದು ಮಾಡಿದ ಭವ್ಯ ಗೌಡ ಅವರ ಸಹೋದರಿ. ರೀಲ್ಸ್ ರೇಷ್ಮಾ, ವೈರಲ್ ಕ್ರಿಯೇಟರ್, ಗಿಚ್ಚಿ ಗಿಲಿಗಿಲಿ ಶೋ ಭಾಗಿಯಾಗಿದ್ದವರು. ಪಾಯಲ್ ಚಂಗಪ್ಪ, ಕಿರುಚಿತ್ರ ನಟಿ. ಶರ್ಮಿತಾ ಗೌಡ, ಗೀತಾ ಧಾರಾವಾಹಿ ನಟಿ. ಗಿಲ್ಲಿ ನಟ, ಕಾಮಿಡಿ ಶೋಗಳ ಹಾಸ್ಯ ನಟ. ಮಡೆನೂರು ಮನು, ಸಿನಿಮಾಗಳಲ್ಲೂ ನಟಿಸಿರುವ ಕಾಮಿಡಿ ಶೋ ಫೇಮ್ ವಿವಾದಗಳಿಂದಲೇ ಜನಪ್ರಿಯ. ವರುಣ್ ಆರಾಧ್ಯ, ಯೂಟ್ಯೂಬರ್ ಮತ್ತು ಧಾರಾವಾಹಿ ನಟ. ವರ್ಷ ಕಾವೇರಿ, ಯೂಟ್ಯೂಬರ್, ಆಫರ್ ಬಂದರೆ ಪಕ್ಕಾ ಹೋಗ್ತೀನಿ ಅಂತ ಖುದ್ದಾಗಿ ಹೇಳಿರುವವರು. ಅಭಿಮಾನಿಗಳ ನಿರೀಕ್ಷೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ತಮ್ಮ ಅಭಿಪ್ರಾಯ ಹಂಚಿಕೊಳ್ಳುತ್ತಿದ್ದು, ಯಾರೇ ಬಂದರೂ ಈ ಬಾರಿ ಶೋ ಇನ್ನಷ್ಟು ಎಂಟರ್ಟೈನ್ಮೆಂಟ್ ನೀಡಬೇಕು ಅನ್ನುವಂತಹ ಅಲ್ಲಿದ್ದಾರೆ. ಅಧಿಕೃತ ಲಿಸ್ಟ್ ಬಾಕಿ. ಆದರೆ ಬಿಗ್ ಬಾಸ್ ಸೀಸನ್ 12ರ ಅಧಿಕೃತ ಕಂಟೆಸ್ಟೆಂಟ್ ಪಟ್ಟಿ ಇನ್ನೂ ಬಹಿರಂಗಗೊಂಡಿಲ್ಲ. ಚಾನೆಲ್ ವತಿಯಿಂದ ಶೀಘ್ರದಲ್ಲೇ ಘೋಷಣೆ ಬರಲಿದೆ ಅಂತ ನಿರೀಕ್ಷಿಸಲಾಗಿದೆ.